ಈಗ ನೋಡಿ, ಇನ್ಶಾಟಲ್ಲಿ ಯಾವ ರೀತಿ ನಾವು ಇದು ಮಾಡೋದು ಅಂದರೆ ಫಾರ್ವರ್ಡ್ ಮಾಡೋದು, ಸ್ಲೋ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಈಗ ಈಗ ಇಲ್ಲಿ InShot ಬಂದೆ, InShot ಅಲ್ಲಿ ಇದು ಉಂಟು ನೋಡಿ, ಆ ಸಿಗ್ನಲ್, ಅದಕ್ಕೆ ಆನ್ ಮಾಡಿದೆ. ಈಗ ವಿಡಿಯೋ ಇದು ಮಾಡಿ, ಈಗ ಈಗ ಪ್ಲಸ್ ಪಾಯಿಂಟ್ ಇರ್ತೇನೆ, ಪ್ಲಸ್ ಪ್ಲಸ್ ಒಂದು ಈಗ ಒಂದು ವಿಡಿಯೋ ನಾನು ಸೆಲೆಕ್ಟ್ ಮಾಡ್ತೇನೆ, ಒಂದು ವಿಡಿಯೋ ಸೆಲೆಕ್ಟ್ ಮಾಡ್ತೇನೆ. ಈಗ ಇದು ಅಕ್ಯುರಸಿ ಒಂದು ಕುಂಭರಾಶಿ ಬಗ್ಗೆ ಒಂದು ಇದು ಮಾಡ್ತೇನೆ ನೋಡಿ. ಹ್ಞೂ ಒಂದು ನಿಮಿಷ ಆಗಿದೆ ಇದು. ಹಾಂ, ಪ್ಲಸ್ ಮಾಡಿ ನೋಡಿ, ಈಗ ಇದು ಬಂತು ಇಲ್ಲಿಗೆ. ಈಗ ಈ ವಿಡಿಯೋನ ತುಂಬ ಫಾಸ್ಟ್ ಮಾಡಬೇಕು, ನಾನು ಫಾಸ್ಟ್ ಮಾಡಬೇಕು. ಫಾಸ್ಟ್ ಯಾವ ರೀತಿ ಮಾಡೋದು ತೋರಿಸ್ತೇನೆ ನೋಡಿ.
Creativity and career.
ಈಗ ಚಾಲ್ ಮಾಡಿದೆ, ಇದು running ಆಗ್ತಾಯಿದೆ, Play ಮಾಡಿದೆ, ಪ್ಲೇ ಸ್ಟಾಪ್ ಮಾಡಿದೆ ನಾನೀಗ.
Your creative energy is high today.
ಈಗ ನೋಡಿ, ಅದನ್ನು ನಾನು ನಾನೀಗ ಸ್ಪೀಡ್ ಮಾಡುವ ಒಂದು ವಿಧಾನ ತೋರಿಸ್ತೇನೆ. ಒಂದು ಒಂದು ಒನ್ ಏಯ್ಟಿ ಡಿಗ್ರಿ ಒಂದು ಮಾರ್ಕ್ ಒಂದು ಬರ್ತದೆ ನೋಡಿ ಇಲ್ಲಿ, ನೋಡಿ ಇಲ್ಲಿ. ಅದಲ್ಲ ಅದಲ್ಲ ಅದಲ್ಲ, ಓಕೆ, ಅದು ಓಕೆ ಮಾಡುವ. ಇಲ್ಲಿ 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 ನೋಡಿ ನೋಡಿ ನೋಡಿ, ಇಲ್ಲಿ ಇದು ಇದು ಇಲ್ಲಿ ಈಚೆ ಹಿಂದೆ ಹಿಂದೆ ನೋಡಿ, ಹಿಂದೆ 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 ಬರಬೇಕು ನೋಡಿ ನೋಡಿ ನೋಡಿ. ಹಾಂ, ಇಲ್ಲಿ ಇಲ್ಲಿ ಈಚೆ ಕಡೆ ಈಚೆ ಕಡೆ, ಹಾಂ, ಅದೇ ಅದೇ ಒತ್ತಿದೆ ಒಂದು ಒನ್ ಏಯ್ಟಿ ಡಿಗ್ರಿ. ಈಗ ಇದು ಮಾಡಿದ್ರೆ ತುಂಬ ಸ್ಪೀಡ್ ನೋಡಿ, ಎಷ್ಟು ಸ್ಪೀಡ್ ಅಂತ ಅದು ಓಡ್ತಾ ನೋಡಿ, ತುಂಬ ಸ್ಪೀಡ್. ಈಗ ಪ್ಲೇ ಮಾಡ್ತಾರೆ ನೋಡಿ, ಪ್ಲೇ ನೋಡಿ, ಪ್ಲೇ ಮಾಡಿ ಮುಗಿದಾಯ್ತು ಮುಗಿದಾಯಿತು. ಈಗ ಈಗ ಅದು ಅದು ಅದನ್ನೇ ರೀಪ್ಲೇಸ್ ಮಾಡಿ ನೋಡಿ, ಈಗ recover ಆಯಿತು, recover ಆಯಿತು ನೋಡಿ.
And career. Your creative energy is high today. Great time to start new projects or express your unique talents.
ಇದೇ ರೀತಿ slow fast ಆಗುತ್ತೆ.
Work-related matters will go
ಈಗ ಅದನ್ನು ಸ್ಲೋ ಮಾಡ್ತೇನೆ ನೋಡಿ, ಅದೇ ಬಟನ್ ನೋಡಿ. ಈಗ ಒಂದು ಪಾಯಿಂಟಲ್ಲಿ ಸ್ವಲ್ಪ ಹಿಂದೆ ಹಿಂದೆ ಇರುತ್ತೆ ನೋಡಿ. ಈಗ ಆನ್ ಮಾಡ್ತೇನೆ, ಪ್ಲೇ ಮಾಡ್ತೇನೆ ನೋಡಿ.
smoothly.
ಈಗ ನೋಡಿ slow, ಇದು ತುಂಬ ಸ್ಲೋ.
You may receive.
ನಾವು ಯಾವ ರೀತಿ Slow ಮಾಡೋದು, ಯಾವ ರೀತಿ ಫಾಸ್ಟ್. ಈ ಒನ್ ಏಯ್ಟಿ ಡಿಗ್ರಿ ಒಂದು ಮಾರ್ಕ್ ಬರ್ತದೆ, ಅದನ್ನು ನಾವು ಇಷ್ಟು ಈಚೆ ತಂದರೆ, ರೈಟ್ ತಂದರೆ ತುಂಬ ಸ್ಪೀಡ್. ಎಷ್ಟು ಮೀಡಿಯಮ್ ತ ಟೂಗೆ ಇಡ್ಬೋದು, ಒನ್ನಿಗೆ ಇಡ್ಬೋದು. ಕೆಲವೊಮ್ಮೆ ನಮಗೆ ರೀಲ್ಸನ್ನು ತುಂಬ ಸ್ಪೀಡಾಗಿ ಓಡಿಸ್ಬೇಕು, ಆಗ ಈ ರೀತಿ ಮಾಡಿರ್ಬೇಕು. ಈಗ ನೋಡಿ ಈ ರೀತಿ, ಹ್ಞೂ ಈ ರೀತಿ ಮಾಡಿ. ಓಕೆ.